ಹಲೋ ಎಲ್ಲರಿಗೂ ನಮಸ್ಕಾರ, ಎಜೆ ವ್ಲಾಗ್ಗೆ ಸ್ವಾಗತ. ನಾನು ಚಂದ್ರಿಕಾ. ನನ್ನ ಫ್ರೆಂಡ್ ನನ್ನ ಮನೆಗೆ ಬಂದಿದ್ಲು ಅಂತ ಹೇಳಿದ್ನಲ್ಲ, ಇದು ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಸೊ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಕುತ್ಕೊಂಡಿದ್ವಿ. ಸೊ ಅವಳು ಆಕ್ಸಿಡೆಂಟ್ ಆಗಿತ್ತಲ್ಲ, ಅದ್ರ ಬಗ್ಗೆ ಹೇಳ್ತಾ ಇದ್ಲು, ಯಾವ ರೀತಿಯಾಗಿ ಆಯಿತು ಅಂತ. ಅದನ್ನು ಕೇಳಿಬಿಟ್ಟು ಸಿಕ್ಕಾಪಟ್ಟೆ ಶಾಕ್ ಆಯಿತು. ನೀವೇ ನೋಡ್ಕೊಂಬನ್ನಿ ಅವಳು ಯಾವ ರೀತಿಯಾಗಿ ಹೇಳ್ತಾಳೆ ಅದ್ರ ಬಗ್ಗೆ ಅಂತಂದು. ಬಟ್ ಅದು ಅನುಭವ ಆದವರಿಗೆ ಗೊತ್ತಿರುತ್ತೆ. ಬಟ್ ನಾವೇನೋ ಕೇಳ್ತೀವಿ, ಬಟ್ ಸೀರಿಯಸ್ಲಿ ತುಂಬಾ ಪೇನ್ ಅನುಭವಿಸಿದ್ದಾಳೆ. ಅದು ಏನೆಲ್ಲ ಅವಳಿಗೆ ಏನೆಲ್ಲ ಆಯಿತು ಅನ್ನೋದನ್ನ ನೀವೇ ಕೇಳ್ಕೊಂಬನ್ನಿ.
DLಗೆ ಅಪ್ಲೈ ಮಾಡೋಕ್ಕಾಗತ್ತೆ.
ಯಾವ ಗಾಡಿ?
ಯಾವುದು? Activa.
White colour?
Grey colour.
White ತಾನೇ ಅದು?
ಹೌದು, ಹೊಸ ಗಾಡಿ ಕೂಡ ಇನ್ನೊಂದು.
ಹ್ಞೂ.
ಹಾಂ, ಏನಾಯಿತು, ಒಂದು ದೀಪಾವಳಿಗೆಲ್ಲ ಹೋಗಿ ಊರಿಗೆ ಹೋಗಿ ಅಲ್ಲಿಂದ ಮಾತಾಡ್ಸ್ಕೊಂಡು ಅಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಬಂದೆ. ಬಂದಮೇಲೆ ಸುಮ್ಮನೆ ಹಿಂಗೆ ಮಲಗಿದ್ದೆ ರಾತ್ರಿ. ವಿಜಯ್ ಟೈಮ್ಸೆಲ್ಲ ಕೆಲಸ ಮಾಡ್ತಿದ್ದೆ. ಸೊ ಆಫೀಸಲ್ಲಿ ಮುಗಿಸ್ಕೊಂಡು ಮಾಮೂಲಿ ಊಟ ಮಾಡಿ ಮಲ್ಕೊಳ್ಳೋಣ ಅಂತ ಮಲಗಿದ್ದವಳು ಸಡನ್ಲಿ ಗಾಡಿ ತೊಗೊಂಡು ಹೊರಗಡೆ ಹೋಗೋಣ. ಇವಾಗ 9 ಗಂಟೆ ಮೇಲೆ ಸ್ವಲ್ಪ ಗಾಡಿ ಕಡಿಮೆ ಆಗಿರ್ತಾವಲ್ಲ ಈ ಸಂದಿಗೊಂದಿ ರೋಡಲ್ಲೆಲ್ಲ. ಅದಕ್ಕೆ ಸರಿ ಆ ಟೈಮಲ್ಲಿ ಒಂದು ಸ್ವಲ್ಪ ನೋಡೋಣ, ಮೇನ್ ರೋಡ್ಗೆ ಹೋಗ್ಬಿಟ್ಟು ನಿಧಾನ ಹೋಗ್ಬಿಟ್ಟು ಬರೋಣ, ಪ್ರಾಕ್ಟೀಸ್ ಆಗುತ್ತೆ ಅಂತ ಗಾಡಿ ಎತ್ಕೊಂಡು ಹೋದೆ. ನನ್ನ ಗ್ರಾಚಾರ ನೋಡು, ಎತ್ಕೊಂಡು ಹೋದವಳು ನಾನು ಸೀದಾ ಯೂಶ್ವಲಿ ಹೋಗ್ತಾ ಇದ್ದಿದ್ದು ಪ್ರಾಕ್ಟೀಸ್ ಮಾಡ್ತಿದ್ದ ದಾರಿಲಿ ಹೋಗಲಿಲ್ಲ, ಒಂಚೂರು ಮುಂದಕ್ಕೆ ಹೋಗ್ಬಿಟ್ಟು ಲೆಫ್ಟ್ ತಿರ್ಸ್ಕೊಂಡ್ರೆ ಡೌನ್ ಬರುತ್ತೆ. ಡೌನಲ್ಲಿ ಹೋದೆ. ಅಲ್ಲಿ ಒಂದು ಪಾರ್ಕ್ ಬರುತ್ತೆ, ಪಾರ್ಕು. ಬಟ್ ಅದು ನನಗೆ ಕಣ್ಮುಂದೆ ಆ ರೋಡ್ಗೆ ಹೋಗ್ತಾನೆ ಫುಲ್ ಕತ್ಲೆ ಕತ್ಲೆ ಥರನೇ ಫೀಲ್ ಆಯಿತು. ಅಂದರೆ ನೋಡು, ನಮಗೆ ಏನೇ ಒಂದು ಇನ್ಸಿಡೆಂಟ್ ನಡಿಬೇಕಂದ್ರೆ ಭಗವಂತ ಎಲ್ಲೋ ಒಂದು ಚಿಕ್ಕ ಕ್ಲೂ ಇಟ್ಟಿರ್ತಾನೆ ಕೂಡ. ಅದೆಷ್ಟೋ ಜನಕ್ಕೆ ಎಕ್ಸ್ಪೀರಿಯನ್ಸ್ ಕೂಡ ಆಗಿರುತ್ತೆ. ಇವಾಗ ನಿನಗೆ ಏನೋ ಒಂದು ಕೆಟ್ಟದಾಗ್ತಾ ಇದೆ ಅನ್ಬೇಕಾದ್ರೆ ನಿನಗೆ ಮುಂಚೆನೇ ಏನಾದರೂ ಒಂದು ಸಿಗ್ತಾ ಇರುತ್ತೆ, ಸಾಕಷ್ಟು ಸಿಗ್ತಾ ಇರುತ್ತೆ.
ಹ್ಞೂ ಕಣೆ, ಅದು ನಿಜ.
ಒಂದು ನಿನ್ನ ದೇಹದಲ್ಲಿ ಚೇಂಜ್ ಆಗಿರ್ತೀಯಾ, ಅಥವಾ ನಿನ್ನ ಮೆಂಟಲಿ ಚೇಂಜ್ ಆಗಿರ್ತೀಯಾ, ಇನ್ನೇನೇನೋ ನಡೀತಾ ಇರುತ್ತೆ, ಏನೇನೋ ಸುದ್ದಿಗಳು ಕೇಳ್ತಾ ಇರುತ್ತೆ. ಇದೆಲ್ಲ ಏನು ಗೊತ್ತಾ, ಸೂಚನೆಗಳು ನಮ್ಗೆ ಸಿಗ್ತಾ ಇರುತ್ತೆ. ಬಟ್ ನಾವೇನು ಮಾಡ್ತೀವಿ, ಇಲ್ಲ ಬಿಡು ಅಂದ್ಕೊಂಡು ಕೇರ್ಲೆಸ್ ಮಾಡ್ತೀವಿ. ಆದರೆ ನನಗೆ ಅವತ್ತು ಆಗಿದ್ದು ಏನೆಲ್ಲ ನಡೀತಾ ಇದೆ. ಮನೆಗೆ ಹೋದರೆ ನಮ್ಮ ಮನೆ ಮೇಲೆ ಊರ ಕಡೆ ಹಾಸನಲ್ಲಿರೋದು ನಮ್ಮ ಮನೆ, ಅಲ್ಲಿ ಕಂಟಿನ್ಯೂಸ್ ಆಗಿ ಒಂದು ವಾರದಿಂದ ಗೂಬೆ ಬಂದು ಯಾವಾಗಲೂ ಕೂರ್ದಿರೋ ಗೂಬೆಗಳು ಮರದಲ್ಲಿ ಕುತ್ಕೊಂಡು ರಾತ್ರಿ ಹೊತ್ತು 11 ಗಂಟೆ ಆಯ್ತಂದ್ರೆ ಕೂಗೋದಂತೆ ಮನೆ ಮುಂದೆ.
ಹೌದಾ?
ನಮ್ಮ ಅಪ್ಪನೇ ಹೇಳಿದ್ರಲ್ಲ, ಇದೆಲ್ಲ ಆದ್ಮೇಲೆ ನಮ್ಮ ಅಮ್ಮನೇ ಹೇಳಿದ್ರಲ್ವ, ಅದಕ್ಕೆ ಬಂದು ಸಾಯ್ತಾ ಇದ್ವಿ ನಮ್ಮ ಮನೆ ಮುಂದೆ ಅಂತ. ಅಂದ್ರೆ ಬಿಡ್ತು ಬಿಡ್ತು ತಪ್ಪಾಯ್ತು. ಗೂಬೆನ ಲಕ್ಷ್ಮಿ ಅಂತ ಹೇಳ್ತಾರೆ ಅವ್ರು ನಮಗೆ ಏನೋ ಇದು ಅಂದರೆ ಏನಂತ ಹೇಳ್ತಾರೆ, ಅವ್ರು ನಮಗೆ ಆಲ್ರೆಡಿ ನಮ್ಗೊಂದು ಹಿಂಟ್ ಕೊಡಕ್ಕೆ ಬಂದಿರ್ತಾರೆ. ಈ ಗೂಬೆಗಳೆಲ್ಲ ನಾವು ಶಾಪ ಅಂತ ಬೈಕೊಂತೀವಲ್ಲ, ಆ್ಯಕ್ಚುಲಿ ಅವ್ರು ಹಿಂಟ್ ಕೊಡಕ್ಕೆ ಬಂದಿರ್ತಾರೆ, ಇಲ್ಲ ಏನೋ ಒಂದು ಕೆಟ್ಟದ್ದು ನಡೆಯುತ್ತೆ, ಇಲ್ಲ ಏನೋ ಒಂದು ಒಳ್ಳೇದಾಗುತ್ತೆ ಅಂತ ಹಿಂಟ್ ಕೊಡಕ್ಕೆ ಬಂದಿರ್ತಾರೆ. ಅಲ್ಲಿ ಊರಲ್ಲೆಲ್ಲ ಅವ್ರಿಗೆ ಹಂಗೆ ಅನಿಸ್ತಿದೆ. ನಮ್ಮ ಅಪ್ಪಾಜಿ ಹೋಗಿ ಕಲ್ಲು ತೆಗೆದು ಹೊಡೆಯೋದು ಅಷ್ಟೊತ್ತಲ್ಲಿ, ಕಿರ್ಚುತ್ತಲ್ಲ ಅಂತ, ಮನೆಗೇನೋ ತೊಂದರೆ ಕಾದಿದೆ ಅಂತ ಅವ್ರು ಅನ್ಕೊಂತಿದ್ರು. ಆದರೆ ನಾನು ಯಾವಾಗ ಮತ್ತೆ ವಾಪಸ್ ಇಲ್ಲಿ ಬೆಂಗಳೂರಿಗೆ ಬಂದೆ, ಕಜ್ಜಾಯ ಅಮ್ಮಂಗೆಲ್ಲ ಕೊಟ್ಟು, ಅದೇ ದೀಪಾವಳಿ ನಾವು ನೋಮ್ತೀವಿ ಕಜ್ಜಾಯ ಅದೆಲ್ಲ ಕೊಟ್ಟು ಯಾವಾಗ ನಾನು ಮತ್ತೆ ವಾಪಸ್ ಬೆಂಗಳೂರಿಗೆ ಬಂದೆ, ಬಂದು ಎರಡೇ ದಿನಕ್ಕೆ ಆರಾಮ್ಸೆ ಆಫೀಸಿಗೆ ಹೋಗಿದ್ದೀನಿ.
ಆರಾಮ್ಸೆ ಆಫೀಸಿಗೆ.
ಅದೇನೋ ಅದು ಕೊರಗಜ್ಜಂದೇನೋ ಹೇಳ್ತಿದ್ದಲ್ಲ.
ಹಾಂ, ಕೊರಗಜ್ಜಗೂ ಸಹ ಹೋದ್ವಿ. ಎಲ್ಲಿ? ಊರಲ್ಲೇ. ನಮ್ಮಮ್ಮ ಮತ್ತೆ ಕರ್ಕೊಂಡು ಹೋದ್ರೆ, ಹೆಂಗೂ ಇಷ್ಟು ದೂರ ಬಂದಿದ್ಯಾ, ಬಾ ಹೋಗ್ಬಿಟ್ಟು ಬರೋಣ ಅಂತ.
ಅಂದ್ರೆ ಕಜ್ಜಾಯ ಮಾಡಿಸ್ಕೊಂಡ್ ಬಂದಿದ್ದೆ ಎಲ್ಲಿಂದ? ಇಲ್ಲಿಂದ ಮಾಡಿಸ್ಕೊಂಡು ಊಟ.
ನಾನೇ ಕಜ್ಜಾಯ ಮಾಡ್ತೀನಿ ದೀಪಾವಳಿಗೆ.
ಹಾಂ ಹಾಂ.
ಇಲ್ಲೆಲ್ಲ ನೋಮಿ ಅಂದ್ರೆ ನೋವದಂದ್ರೆ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಪೂಜೆ ಮಾಡಿಕೊಂಡು ಆಮೇಲೆ ಅದನ್ನ ನಮ್ಗೆ ಯಾರ್ಯಾರು ಬೇಕೋ ಅವ್ರಿಗೆ ನಾವು ಶೇರ್ ಹಂಚ್ಕೊಂತೀವಿ ಅದನ್ನ.
ಹ್ಞೂ
ಆ ಥರ ಅಮ್ಮಂಗೂ ಅಪ್ಪಾಜಿಗೆಲ್ಲ ತೊಗೊಂಡೋಗಿ ಕೊಡೋಣ ಅಂತೇಳಿ ಇಲ್ಲಿಂದ ಮಾಡ್ಕೊಂಡು ನಾನು ಕಜ್ಜಾಯ ಊರಿಗೆ ತೊಗೊಂಡೋಗಿ ಕೊಟ್ಟು ಬರೋ ದಿನ ಅಮ್ಮ ಹೇಳಿದ್ರು, ಇಲ್ಲೇ ಕೊರಗಜ್ಜ ದೇವಸ್ಥಾನ ಇದೆ, ಬಾ ಅಲ್ಲಿ ಹೋಗೋಣ ಅಂತ ಅಂದರು.
ಹ್ಞೂ.
ಸರಿ ಆಯ್ತಮ್ಮ ಅಂತೇಳಿ ನಾನು ಹೋದೆ. ಅಲ್ಲಿ ನುಡಿ ಹೇಳ್ತಾರೆ, ಕೊರಗಜ್ಜ ನುಡಿ ಹೇಳ್ತಾರೆ. ಅಂದರೆ
ನಿಮ್ದು ಹಾಸನ, ಅದು ಯಾಕೆ ಅಲ್ಲಿ ಕೊರಗಜ್ಜ ಮಂಗಳೂರು ತಾನೇ?
ಇವಾಗ ದುರ್ಗಾ ಪರಮೇಶ್ವರಿ ಅಮ್ಮನ ದೇವಸ್ಥಾನ ಒಂದೇ ಕಡೆ ಮಾತ್ರ ಇರುತ್ತಾ? ಎಲ್ಲ ಕಡೆನೂ ಇರಲ್ವಾ?
ಅಂದ್ರೆ ಮಂಗಳೂರಲ್ಲಿ ಫೇಮಸ್ ಅಂತಾರಲ್ಲ, ಯಾಕೆ ಅಲ್ಲಿ ಇದ್ರ ಜನ ಮಂಗಳೂರು?
ಹೌದು, ಅದನ್ನೇ ನಾನು ಹೇಳಿದ್ದು. ಹಾಂ, ಅಲ್ಲೂ ಮಂಗಳೂರು ಜನನೂ ಅಲ್ಲಿದ್ದಾರೆ. ಎಲ್ಲಿ?
ಹೌದಾ?
ನಮ್ಮೂರ ಪಕ್ಕದಲ್ಲೇ. ನಮ್ಮ ಆಲ್ಮೋಸ್ಟ್ ಸಕಲೇಶ್ಪುರ ಮಂಗಳೂರೆಲ್ಲ ಒಂದೇ ರೂಟಲ್ಲ, ಹಾಗಾಗಿ ಅಲ್ಲಿ ಜನನು ಇಲ್ಲೂ ಇದ್ದಾರೆ.
ಹತ್ರ. ಹಾಂ ಹಾಂ ಹಾಂ.
ಇಲ್ಲಿ ತುಳು ಭಾಷೆ ಮಾತಾಡೋ ಇರ್ತಾರೆ, ಅಲ್ಲೂ ಇರ್ತಾರೆ. ಇವಾಗ ನಾವು ಇವಾಗ ತಮಿಳ್ನಾಡು ಅವರು ಬೆಂಗಳೂರಲ್ಲಿ ಇಲ್ವಾ, ಆ ರೀತಿ ಇರ್ತಾರೆ.
ಹ್ಞೂ ಹ್ಞೂ.
ಸೊ ಅದರಿಂದ ಅವರು ಅಲ್ಲಿ ಪೂಜಿಸ್ತಾರೆ ಆ ದೇವ್ರನ್ನ, ಯಾರನ್ನ, ಕೊರಗಜ್ಜನ. ಅಮ್ಮ ಏನು ಮಾಡಿದ್ರು, ಅವರು ರೆಗ್ಯುಲರಾಗಿ ಹೋಗ್ತಾ ಇದ್ರು. ಸೊ ನಾನು ಅಲ್ಲಿ ಕರ್ಕೊಂಡು ಹೋದ್ರು, ಬಾ ಹೋಗೋಣ ಅಂತ, ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಹೋದ್ವಿ. ಅಲ್ಲಿ ನನಗೆ ಕೊರಗಜ್ಜದ್ದು ನುಡಿ ಹೇಳ್ತಾರೆ, ಓಕೆನಾ? ಅದು ನುಡಿ ಅಂತ ಹೇಳ್ಬೋದಾ ಇನ್ನೇನು ಹೇಳ್ಬೋದಾ ನಂಗೆ ಗೊತ್ತಿಲ್ಲ. ಬಟ್ ನುಡಿ ಅಂತಂದರೆ ಅವರು ಬಂದು, I mean ಮೈ ಮೇಲೆ ಬರೋ ಥರ ಅವ್ರು ಬಂದು ಹೇಳ್ತಾರೆ ಹಿಂಗೆ ಹಿಂಗೆ ನಡೆಯುತ್ತೆ ಅಂತ. ಬಟ್ ಅಲ್ಲಿ ನನಗೆ ಅಮ್ಮ ನಾವೆಲ್ಲ ಒಟ್ಟಿಗೆ ನಿಂತ್ಕೊಂಡು ಕೇಳ್ತಾ ಇದ್ವಿ. ಅವಾಗ ಅವ್ರು ನಮ್ಗೆ ಹೇಳಿದ್ರು, ಇಲ್ಲಿ ಪ್ರಾಣಕ್ಕೊಂದು ಅಪಾಯ ಇದೆ ಅಂತ. ಅದು ನಮಗೆ ಕ್ಲಿಯರಾಗಿ ಅರ್ಥ ಆಗಲಿಲ್ಲ ಯಾರಿಗೆ ಅಂತ, ಯಾರಿಗೆ ಪ್ರಾಣಕ್ಕೆ ಅಪಾಯ ಅನ್ನೋದು ಅರ್ಥ ಆಗಲಿಲ್ಲ. ಬಟ್ ಅಲ್ಲಿ ನಿಜವಾಗ್ಲೂ ನುಡಿ ಹೇಳಿನೇ ನಾನು ಬೆಂಗಳೂರಿಗೆ ಬಂದೆ. ಎರಡೇ ದಿನಕ್ಕೆ ನನಗೆ ಕಾಲಿಂಗ್ ಆಯಿತು, ಆಕ್ಸಿಡೆಂಟ್ ಆಯಿತು. ನಾನು ನಿಜವಾಗ್ಲೂ ಟ್ರಸ್ಟ್ ಮಾಡ್ತೀನಿ ಅಜ್ಜನ.
ಅಂದರೆ ಅವರು ಹೇಳಿದ್ರಲ್ಲ, ಪರ್ಟಿಕ್ಯುಲರ್ ಆಗಿ ಯಾರಿಗೆ ಅಂತ ಹೇಳಿಲ್ವಾ?
ಹಾಂ,
ಅಂದರೆ ಅಷ್ಟು ಹೋಗಿದ್ರು ಫ್ಯಾಮಿಲಿಯವರೆಲ್ಲ?
ಹೌದು, ಪರ್ಟಿಕ್ಯುಲರ್ ಆಗಿ ಇಂಥವ್ರಿಗೆ ಆಗುತ್ತೆ ಅಂತ ಹೇಳಿಲ್ಲ. ಇವಾಗ ಅವ್ರು ನನ್ನನ್ನೇ ನೋಡ್ಕೊಂಡು ಹೇಳಿದ್ರು ನನಗೆ ಅಂತ ಹೆಂಗೆ ಅನ್ಸುತ್ತೆ?
ಹೌದೌದು, ಅಂದರೆ ಹಂಗೆ ಒಟ್ಟು ಹೇಳಂಗೆ ಹೇಳಿದ್ರು ಅವರು.
ಹೇಳಿದ್ದಾರೆ, ಒಟ್ನಲ್ಲಿ ಸೂಚನೆ ಕೊಟ್ಟಿದ್ದಾರೆ ಅವರು.
ಓಕೆ ಓಕೆ ಓಕೆ.
ಅಂದ್ರೆ ನೀನು ಥಿಂಕ್ ಮಾಡು ಅಂತ.
ಸೂಚನೆ ಇಂಥ ಫ್ಯಾಮಿಲಿ ಒಳಗೆ ಹಿಂಗಾಗುತ್ತೆ.
ಇವಾಗ ಅವ್ರು, ಇವಾಗ ನೀನು ನನ್ನನ್ನೇ ನೋಡಿ ಹೇಳ್ತಾ ಇದೆಯಾ ಅಂದ್ರೂ ನನಗೆ ಹೆಂಗಾಗುತ್ತೆ, ನಮ್ಮ ಅಮ್ಮನೂ ಇದ್ದಾರೆ ತಮ್ಮನೂ ಇದ್ದಾರೆ, ಈ ಥರ ಫೀಲ್ ಮಾಡ್ತೀವಿ. ಇನ್ನೊಂದೇನಂದ್ರೆ ನಾನು ಎಲ್ಲೂ ಹೋಗ್ತೀನಿ, ಆಫೀಸ್ ಬಿಟ್ಟರೆ ಮನೆ, ಮನೆ ಬಿಟ್ಟರೆ ಆಫೀಸು. ನಾನು ನನಗೆ ಅಂತ ಅನ್ಕೊಳ್ಳೋದಕ್ಕೆ ಎಲ್ಲಿ ಹೋಗ್ತೀನಿ, ಎಲ್ಲೂ ಹೋಗಲ್ಲಲ್ಲ. ಸೊ ಹಾಗಾಗಿ ನಾನು ಅದನ್ನು ಕೇರ್ಲೆಸ್ ಮಾಡಿದೆ. ಆಮೇಲೆ ಅಲ್ಲಿಂದ ಬಂದೆ, ಅಲ್ಲೆಲ್ಲ ಹೇಳಿದ್ರು. ನಾನು ಆ್ಯಕ್ಚುಲಿ ಅಮ್ಮಂಗೆ ಹೇಳಿದೆ, ಅಮ್ಮ ಸ್ವಲ್ಪ ಹುಷಾರಾಗಿರೋ ಕೇಳಮ್ಮ ಭರತಂಗೆ. ಭರತ್ ಅಂದರೆ ನನ್ನ ತಮ್ಮ, ದೂರ ಎಲ್ಲ ಓಡಾಡ್ತಾ ಇರ್ತಾನೆ, ಸ್ವಲ್ಪ ಹುಷಾರಾಗಿ ಎಲ್ಲ ಓಡಾಡೋಕೆ ಕೇಳಮ್ಮ.
ಹ್ಞೂ.
ಬಟ್ ಇದೆಲ್ಲ ಇವತ್ತಿನ ಜನಕ್ಕೆ ಇದೆಲ್ಲ ಏನು ಮೂಢನಂಬಿಕೆ ಅಂತ ಅನ್ಸುತ್ತೆ. ಬಟ್ ನಿಜವಾಗ್ಲೂ ಹೇಳ, ಸತ್ಯವಾಗ್ಲೂ ಇದೆಲ್ಲ ನಡೆಯುತ್ತೆ. ಇದು ಎಕ್ಸ್ಪೀರಿಯನ್ಸ್ ಮಾಡಿರೋದು ನಾನು ಹೇಳ್ತಿರೋದು.
ಹೌದೌದು, ನನಗೂ ಎಕ್ಸ್ಪೀರಿಯನ್ಸ್ ಆಗಿದೆ.
ವಿತೌಟ್ ಎಕ್ಸ್ಪೀರಿಯನ್ಸ್ ನಾವು ಮಾತಾಡೋಕ್ಕಾಗಲ್ಲ ಕಣೋ.
ಹೌದೌದು.
ನಾವು ಇಲ್ಲಾಂದ್ರೆ ಸುಮ್ಮನೆ ಜನರಿಗೆ, ನಾವಿಬ್ರು ಜರ್ನಲಿಸ್ಟ್ಗಳಾಗಿ ಇವೆಲ್ಲ ಚರ್ಚೆ ಮಾಡೋ ಅವಶ್ಯಕತೆನೇ ಇಲ್ಲ.
ಬಟ್ ಅದು ಅನುಭವದ ಮಾತುಗಳು, ಅದು ಅನುಭವ ಆಗಿರೋರಿಗೆ ಗೊತ್ತಿರುತ್ತೆ ಏನು ಅಂತ ಅಂದ್ರೆ ಸುಮ್ಮನೆ ಹೇಳೋಕ್ಕಾಗಲ್ಲ.
ನಿಜವಾಗ್ಲೂ ಗೊತ್ತಿರುತ್ತೆ. ಹಾಂ ಹಾಂ, ಅದೇ ಅದೇ. ಆಮೇಲೆ ಅಲ್ಲಿಂದ ಬಂದವಳು ಅದೇ ಹಿಂಗೆ ತಿಂದು ಮಲ್ಕೊಂಡೆ. ಬಂದ್ನಲ್ಲ, ಆಫೀಸಿಗೂ ಹೋದೆ, ಎಲ್ಲರ ಜೊತೆ ಚೆನ್ನಾಗೂ ಮಾತಾಡಿದೆ. ಅಲ್ಲಿಂದ ಬಂದವಳು ಸಾಯಂಕಾಲ ಹೋಗಲಿಲ್ಲ ನೋಡು ನಾನು.
ಎಲ್ಲ ತಿಂದು ಮಲಗಿ 9:30ನೇ ಎತ್ಕೊಂಡೆ ಗಾಡಿನ. ಮತ್ತೆ ಒಂದು ಅರ್ಧ ಗಂಟೆ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ, ಜನ ಕಡಿಮೆ ಇರ್ತಾರೆ ರಸ್ತೆ ಮೇಲೆ ಅಂತ. ನಮ್ಮ ಬೆಂಗಳೂರೇ ಸ್ವಲ್ಪ ಕೂಲ್ ಆಗೋದೇ 9:30 10 ಗಂಟೆ ಮೇಲೆ ತಾನೆ ರೋಡೆಲ್ಲ.
ಹ್ಞೂ.
ಅಲ್ಲಿವರೆಗೂ ಗಿಜಿ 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 ಅಂತ ಇರ್ತಾರೆ ಅಂತ ಹೇಳ್ಬಿಟ್ಟು ನಾನೇನು ಮಾಡ್ದೆ, ಗಾಡಿ ಎತ್ಕೊಂಡು ಹೋದೆ.
ಗಾಡಿ ತೊಗೊಂಬರ್ತಿದ್ದಕ್ಕ ಇದಕ್ಕೆ ಆಫೀಸಿಗೆ?
ಆಫೀಸಿಗೆ ತರ್ತಿರ್ಲಿಲ್ಲ, ಅಂದರೆ ಇನ್ನೂ ಕಲಿತಿದ್ನಲ್ವಾ, ಸುಮ್ಮನೆ ಈ ಹೈವೇನೆಲ್ಲ ಯಾರಿಗೆ ಬೇಕು ಕಣೋ.
ಹ್ಞೂ ಹ್ಞೂ
ಆ JP ನಗರ್ಗೆ ಹೊರಟ್ರೆ ಇಲ್ಲಿ ನಾಗರಬಾವಿ ಬರೋಷ್ಟೊಳಗಡೆ ಒಂದೇ ಹೈವೇ, ಏನು ಜನ ಸ್ಪೀಡಲ್ಲಿ ಇರ್ತಾರೆ ಹೇಳು.
ಹ್ಞೂ.
ಹಾಂ, ಅಲ್ಲಿ ಟ್ರಾಫಿಕ್ಕು, ಅಲ್ಲಿ ಎಕ್ಸ್ಪೀರಿಯನ್ಸ್ ಅವ್ರು ಓಡಿಸ್ಬೇಕಾದ್ರೆ ಬಿದ್ದಿರ್ತಾರೆ ಗಾಡಿಯಿಂದ. ಇನ್ನು ನನ್ನಂತವಳ ಬೇಡ, ಒಟ್ಟಲ್ಲಿ ಇಲ್ಲೇ ಓಡಿಸೋಣ ಅಂತ ಗಾಡಿ ತೊಗೊಂಡು ಅಲ್ಲೇ ಓಡಿಸ್ತಾ ಇದ್ದಿದ್ದು ಅಷ್ಟೇ. ಆಮೇಲೆ ನೋಡು, ಹಿಂಗೆ ತಿಂದು ಮಲ್ಕೊಂಡೆ, ಎದ್ನಲ್ವಾ, ಎದ್ದು ಮತ್ತೆ ಗಾಡಿ ತೊಗೊಂಡು ಸರಿ ಓಡಿಸೋಣ ಅಂತ ಹೋದೆ. ಒಂದು ಪಾರ್ಕ್ ಬರುತ್ತೆ, ಯೂಶ್ವಲಿ ತೊಗೊಳ್ತಿದ್ದು ಲೆಫ್ಟಲ್ಲಿ ನಾನು ತೊಗೊಳ್ಳಿಲ್ಲ, ಅದು ಡೌನ್ ರೋಡೇ, ಬಟ್ ಆ ರೋಡಲ್ಲಿ ತೊಗೊಳ್ಳಿಲ್ಲ. ಇನ್ನು ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ಟು ಪಾರ್ಕ್ ರೋಡ್ ಹತ್ರ ತೊಗೊಂಡೆ. ಇನ್ನೊಂದು ನನಗೆ ಹುಚ್ಚೇನಂದ್ರೆ ರಾತ್ರಿ ಹೊತ್ತಲ್ಲಿ ಹಿಂಗೆ ಕೂದಲು ಬಿಟ್ಕೊಂಡೆ ಓಡಾಡೋದು, ಜುಟ್ಟೆ ಹಾಕಲ್ಲ ನಾನು ಯಾವಾಗ್ಲೂ.
ನೋಡಿ, ಅದು ಮಾಡೋ ಫಸ್ಟ್ ನಾವು ಮಾಡೋ ಮಿಸ್ಟೇಕ್ಸ್ ಅದೇ ನೋಡು ನೈಟ್ ಟೈಮಲ್ಲಿ.
ತಪ್ಪು ತಪ್ಪು ಅದು,
ಅದು ನಿಜವಾಗ್ಲೂ ಫ್ಯಾಕ್ಟ್. ಸುಮ್ಮನೆ ಯಾರು ದೊಡ್ಡವ್ರು ಯಾರು ಹೇಳಲ್ಲ.
ಯಾರೂ ಹೇಳಲ್ಲ ನಿಜವಾಗ್ಲೂ
ನಮ್ಮಮ್ಮ ಅಂತೂ ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ಬೇಕಪ್ಪ ಅಂದರೆ ಕೂದಲು ಬಿಟ್ಕೊಂಡು ಸಾಕು ಬೈಯೋದು. ಈಗ ಮಾರ್ನಿಂಗ್ ಟೈಮಲ್ಲಿ ಏನಾದ್ರು ಫಂಕ್ಷನ್ ಇದೆ, ದೇವಸ್ಥಾನಕ್ಕೆ ಹೋಗ್ಬೇಕು, ಆ ದೇವಸ್ಥಾನ ಅನ್ನೋದಕ್ಕಿಂತ ಬೇರೆ ಏನೋ ಔಟ್ ಸೈಡ್ ಹೋಗ್ಬೇಕು ಅಂತ ಬಿಟ್ಟು ಕ್ಲಿಪ್ ಹಾಕೊಳ್ಳಿ, ಕ್ಲಿಪ್ ಹಾಕೊಳ್ಳಿ, ನಿಂಗೇನು ಗೊತ್ತಾಗುತ್ತೆ, ಶಾಖ ಹೊಡಿತ ಶಾಖ ಶಾಖ ನಂಗೆ ಗೊತ್ತೇ ಆಗ್ತಿದ್ದಿಲ್ಲ, ಇವಾಗ ಗೊತ್ತಾಗ್ತಿದೆ ಶಾಖ ಅಂದರೆ ಏನು ಅಂತ.
ಅಂತಾರೆ. ಹೌದು ಹೌದು, ನಿಜವಾಗ್ಲು. ಇವಾಗಲೂ ಅಷ್ಟೇ, ನಾನು ನಿಜವಾಗ್ಲೂ ಹೇಳ್ತೀನಿ, ಇವಾಗೆಲ್ಲ ನನಗೆ ಜೀವನ ತುಂಬ ಕಲಿಸ್ಬಿಟ್ಟಿದೆ. ಇವತ್ತು ನಾನು ಗೌರಮ್ಮನ ಥರ ಕೂತಿರೋದಕ್ಕೂ ಕೆಲವೊಂದು ರೀಸನ್ ಇದೆ <laughs> ನಿಜವಾಗ್ಲೂ ಕಣೋ. ಕೇಳು, ಆಮೇಲೆ ಹೋದ್ನಾ, ಗಾಡಿ ತಗೊಂಡು ಹೋಗಿದ್ದೆ ಕಣೋ. ಸೀದಾ ನಾನು ಡೌನಲ್ಲಿ ಹೋಗ್ತಾ ಇದ್ದೀನಿ, ರೈಟ್ ಸೈಡಲ್ಲಿ ಆಟೋದವನು ಬಂದ, ಆಟೋದವನು ರೈಟ್ ಸೈಡಲ್ಲಿ ಬಂದ. ನನಗೆ ಕಂಟ್ರೋಲ್ ಸಿಗ್ತಾ ಇಲ್ಲ. ನಾನು ಮಾಮೂಲಿ ಸ್ಪೀಡಲ್ಲಿ ಇದೆಯಲ್ಲ, ಸ್ಪೀಡಲ್ಲಿ ಬ್ರೇಕ್ ಹಿಡಿತಿದ್ದೀನಿ, ಹಾಕ್ತಿಲ್ಲ. ಅಂದರೆ ಇನ್ನು ಗಾಬರಿ ಆಗಕ್ಕೆ ಶುರು ಆದಾಗ ನಮಗೆ ಮೈಂಡ್ ವರ್ಕ್ ಆಗಲ್ಲ, ಬ್ಲ್ಯಾಂಕ್ ಆಗ್ಬಿಡುತ್ತೆ.
ಹೌದು, ಅದು ನಿಜ ನಿಜ ನಿಜ.
ನೆಕ್ಸ್ಟ್ ಏನು ಮಾಡ್ಬೇಕು ಏನು ಮಾಡ್ಬೇಕಂತ ಗೊತ್ತಾಗಲ್ಲ, ಎಲ್ಲ ಕಡೆನೂ ತಲೆ ಓಡ್ತಾ ಇರುತ್ತೆ. ಅವಾಗ ಏನಾಯ್ತು, ಆಟೋದವ್ನು ಬಂದ. ನನ್ನ ಪುಣ್ಯಕ್ಕೆ ಆಟೋದಲ್ಲಿ ಜನ ಇದ್ರು, ಅವ್ನು ಅದರಿಂದ ನಿಧಾನನೇ ಬರ್ತಿದ್ದ. ಅವನೇನು ಸ್ಪೀಡಲ್ಲಿ ಬಂದಿದ್ರೆ ಮೇ ಬಿ ನಾನು ಇವತ್ತು ನಿನ್ ಮುಂದೆ ಕುತ್ಕೊಂಡು ಮಾತಾಡ್ತಿರ್ಲಿಲ್ಲ ನಿಜವಾಗ್ಲೂ ಕಣೋ.
ಯಪ್ಪ.
ಅವನು ಬಂದ, ಹಿಂಗೆ ರೈಟ್ ಸೈಡ್ ಟಚ್ ಆಯಿತು, ನಾನು ಹಿಂಗೆ ಬಿದ್ದೆ. ಗಾಡಿ ಇತ್ತಲ್ಲ, ಗಾಡಿನೂ ನನ್ನ ಮೇಲೆ ಹಿಂಗೆ ಬಿತ್ತು, ಕಾಲ್ ಮೇಲೆ ಬಿತ್ತು.
ಆಟೋ ಹೊಡ್ತಾ ಏನು ಬಿಡ್ಲಿಲ್ವಾ ಆಟೋದಿಂದ?
ಆಟೋ ನನಗೆ ಹಿಂಗೆ ಟಚ್ ಆಯಿತು ಅಂತ ಹೇಳ್ತಿದ್ದೇನಲ್ಲ, ಜಸ್ಟ್ ಹಿಂಗೆ ಹಿಂಗೆ ಮುಟ್ಟಿರೋ ಥರ ಫೀಲು, ಏನೂ ಆಗಿಲ್ಲ.
ಅಷ್ಟೇ, ಅಂದ್ರೆ ಪೆಟ್ಟೇನು ಆಗಿಲ್ಲ. ಹ್ಞೂ ಹ್ಞೂ ಹ್ಞೂ.
ಅಂದರೆ ನಾನು ಎಷ್ಟೋ ಜನ ದೇವ್ರು ಇದ್ದಾರೆ ಇಲ್ಲ ಅಂತ ನಂಬ್ತಾರೋ ನನಗೆ ಗೊತ್ತಿಲ್ಲ, ಆದರೆ ನಾನು ಮಾತ್ರ ನಿಜ ಹೇಳ್ತೀನಿ ಚಂದ್ರಿಕಾ, ನಿಜವಾಗ್ಲೂ ಭಗವಂತ ಇದ್ದಾನೆ. ನೆಗೆಟಿವ್ ಎನರ್ಜಿ ಇದೆ ಅಂದರೆ ಪಕ್ಕಾ ಪಾಸಿಟಿವ್ ಎನರ್ಜಿ ಇದ್ದೇ ಇದೆ.
ಪಾಸಿಟಿವ್.
ಇವನ್ ಎಷ್ಟೋ ಟೈಮಲ್ಲಿ ನಮ್ಗೆ ಸೇಫ್ ಮಾಡಿದಾನಂದರೆ ಅವನೇ ಕಾರಣ.
ಹೌದೌದು.
ನಾವು ಯಾವತ್ತೂ ಅವನ್ನ ನೆಗ್ಲೆಕ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ನಿಜವಾಗ್ಲೂ ಟ್ರಸ್ಟ್ ಮಾಡ್ತೀನಿ. ಬೇಕಿದ್ರೆ ನನ್ನ ಯಾರು ಏನಾದರೂ ಅನ್ಕೋಬೋದು, ಜರ್ನಲಿಸ್ಟಾಗಿ ನೀನು ದೇವ್ರು ಗಿವ್ರು ದಿಂಡ್ರು ಗಿಂಡ್ರು ಅಂತೀಯಲ್ಲ, ಎಲ್ಲೋ ಒಬ್ಬ ಮನುಷ್ಯ ದೇವ್ರನ್ನ ಪೂಜೆ ಮಾಡದೆ ಅವನಷ್ಟು ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಆಯಿತಾ?
ಹೌದು.
ನಾನು ಅದನ್ನೇ ಹೇಳ್ತೀನಿ ನೋಡು. ಆವತ್ತು ನನ್ನ ಲಕ್ ಚೆನ್ನಾಗಿತ್ತು, ಅದು ಬಂದು ಹೊಡೆದಿರೋ ಫೋರ್ಸ್ಗೆ ನನಗೆ ಇಲ್ಲೆಲ್ಲ ಹೋಗಬೇಕಾಗಿತ್ತು. ಬಟ್ ನನ್ನ ಅದೃಷ್ಟ, ನಾನು ಬಿದ್ದಿದ್ದಷ್ಟೇ, ನನಗೆಲ್ಲೂ ಒಂಚೂರು ಇದಾಗಿಲ್ಲ ಕಣೋ. ಇಲ್ಲೊಂಚೂರು ಗಾಯ ಆಗಿದೆ ಇಲ್ಲಿ.
ದೇವ್ರೆ.
ಇದಿಷ್ಟೇ ನನಗೆ ಗಾಡಿಯಿಂದ ಬಿದ್ದಿರೋ ಗಾಯ. ಆಮೇಲೆ ಡೈರೆಕ್ಟಾಗಿ ಒಳಗಡೆ ಕಾಲು ಪೆಟ್ಟು ಬಿದ್ದಿರೋದು.
ಒಳಗಡೆ ಇದಾಗಿತ್ತಲ್ಲ, ಆ ನೋವು ಇತ್ತ ನಿನಗೆ?
ಒಳಗಡೆ. ಅಯ್ಯೋ ನರಕ ಕಣೋ, ಜೀವನದಲ್ಲಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲ.
ಹಾಂ.
ಬಿದ್ದ ತಕ್ಷಣ ಇಲ್ಲಿ ಕಟ್ಟಾಗ್ಬಿಟ್ಟಿದೆ ಮೂಳೆ. ಫೋಟೋನ ಇದೆ, ಬೇಕಿದ್ರೆ ತೋರಿಸ್ತೀನಿ ನೋಡು, ಆಯಿತಾ?
ತೋರ್ಸು.
ಆಮೇಲೆ ಬಿದ್ದ ತಕ್ಷಣ ನನಗೆ ನಾನು ಹಿಂಗೆ ಜಾರು ಹೋಗಿರೋದಷ್ಟೇ ನಂಗೆ ನೆನಪು. ಮತ್ತು ಹೂವಿನ ಹಾಸಿಗೆ ಮೇಲೆ ಬಿದ್ದಿರೋ ಥರ ಫೀಲ್ ಆಗ್ತಿದೆ ನನಗೆ. ನನ್ನ ಹಣೆ ನನಗೆ ಪಾಟ್ ಇತ್ತು ಈ ಥರ, ಆ ಪಾಟ್ ಎಲ್ಲ ಇದ್ದಿದ್ರೆ ಬಚಾವು, ಇಲ್ಲ ಗೋಡೆಗೆ ಹೋಗಿ ಹಿಂಗೆ ಅಡ್ಡ ಗೋಡೆಗೆ ಹೋಗಿದ್ರೆ ಕಾಂಪೌಂಡ್ಗೆ ತಲೆ ಒಡೆದೋಗ್ತಿತ್ತು. ನಾನು ಹೆಲ್ಮೆಟ್ ಹಾಕಿಲ್ಲ ನೋಡಿ. ಇದೆಲ್ಲ ಒಂದು ರೀಸನ್ ಯಾಕೆ ಅವಳ ಹತ್ರ ನಾನು ಶೇರ್ ಮಾಡ್ತಾ ಇದ್ದೀನಿ ಗೊತ್ತಾ? ನಾವು ಒಂದೊಂದ್ಸಲ ತುಂಬ ಓವರ್ ಕಾನ್ಫಿಡೆಂಟಿಂದ ಹೇ ನಾನು ಏನು ಬೇಕಾದ್ರೂ ಮಾಡ್ತೀನಿ, ಏನು ಬೇಕಾದ್ರೂ ಆಗುತ್ತೆ ಅಂತೇಳಿ ಗಾಡಿಗಳನ್ನ ಎತ್ಕೊಂಡು ಹೋಗ್ತೀವಿ. ಬಟ್ ನಾನು ಇದನ್ನು ರಿಯಲ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಬಟ್ ಅವತ್ತು ಯಾವುದೋ ಒಂದು ನನ್ನ ಲಕ್ಕು ಚೆನ್ನಾಗಿತ್ತು, ಅದರಿಂದ ನಾನು ಸೇಫ್ ಆಗಿ ಇವಾಗ ಇಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀನಿ. ಇವಾಗ ನೀವು ದಿನ ಬೆಳಗ್ಗೆ ಎದ್ರೆ ಎಷ್ಟೋ ಆಕ್ಸಿಡೆಂಟ್ ಕತೆಗಳನ್ನ ಕೇಳ್ತಾ ಇದ್ದೀರಾ. ಯಾಕೆ? ಓವರ್ ಕಾನ್ಫಿಡೆಂಟ್, ನನಗೇನು ಆಗಲ್ಲ, ನಾನು ಹ್ಯಾಂಡಲ್ ಮಾಡ್ತೀನಿ, ಅಲ್ಲಿ ಯಾರೋ ಬರ್ತಾ ಇದ್ರೆ ನಾನು ಅವನ್ನ ಕೂಡ ಚೇಸ್ ಮಾಡಿ ಮುಂದೆ ಹೋಗಬಲ್ಲೆ, ಈ ಥರದ್ದೆಲ್ಲ ಜನ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ಬದುಕಿ ಬಂದರೆ ಗ್ರೇಟ್. ಬಿದ್ದು ನೆನ್ನೆ ಒಬ್ಬರು ಬಸ್ಸಿಗೆ ಲೇಡಿ, ಎಲ್ಲಿ ಮಣಿಪಾಲ ಎಲ್ಲೋ ಆಸ್ಪತ್ರೆನ ಎಲ್ಲೋ ಗೊತ್ತಿಲ್ಲ, ಬಸ್ಸಿಗೆ ಒಬ್ಬರು ಲೇಡಿ ಸಿಗಾಕೊಂಡು ಸ್ಪಾಟ್ ಡೆತ್ ಅಲ್ವಾ?
ಹೌದಾ? ನೋಡಿಲ್ಲ ಅದನ್ನ ನಾನು.
ತುಂಬ ಇನ್ಸಿಡೆಂಟ್, ದಿನ ಬೆಳಗ್ಗೆ ಇದ್ರೆ ಆಕ್ಸಿಡೆಂಟು, ಸಾಕಾಗ್ಬಿಟ್ಟಿದೆ.
ಹೌದು, ಅದೇ ಅಂತ ನೋಡಿ ನೋಡಿ ಸಾಕಾಗೋಗಿದೆ ಅದು.
ಈ ವರ್ಷ ಅದೇನು ಬಂದಿದೆಯೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಈ ವರ್ಷ ಬಂದಾಗಿಂದ ಬರೀ ಸಾವಿನ ಸುದ್ದಿ. ಒಂದ್ ದಿನಕ್ಕಾದ್ರೂ ಒಂದು ಒಳ್ಳೆ ಸುದ್ದಿ ಕೇಳಿದ್ವಾ? ಅಲ್ಲಿ ಅವನು ಅವಳನ್ನ ಮರ್ಡರ್ ಮಾಡ್ತಾನಂತೆ, ಇಲ್ಲಿ ಅವನು ಇವಳನ್ನ ಮರ್ಡರ್ ಮಾಡ್ತಾನಂತೆ. ಬರೀ ಇಂಥ ಸುದ್ದಿ ಕೇಳಿ ಕೇಳಿ ಒಳ್ಳೆ ಸುದ್ದಿನೇ ಇಲ್ಲ ಕಣೋ.
ನಾನು ವಿಜಯ್ ಟೈಮ್ಸ್ ಅದೇ ಡೆಸ್ಕಲ್ಲಿ ಇದು ಮಾಡ್ತಾ ಇರುವಾಗ ಅದೇ ಈ ಫುಟೇಜ್ಗಳು ಕಳಿಸಿ ಅಂತ ಬರೀ ಆಕ್ಸಿಡೆಂಟ್ ಕೇಸ್ಗಳು. ನನಗಂತೂ ಅವು ನೋಡಿ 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 ನಮ್ಮ ಹಸ್ಬೆಂಡ್ ಏನೋ ಸ್ಪೀಡಾಗಿ ಓಡಿಸ್ತಿದ್ರೆ, ನಿಧಾನ ಓಡಿಸು, ನಿಧಾನ ಓಡಿಸು, ನಿಧಾನ ಓಡಿಸು, ಅವು ಕಣ್ಣಿಗೆ ಕಟ್ಟಿದಂಗೆ ಇದ್ದಾವೆ ಯಪ್ಪ.
ನಿಧಾನ ನಿಧಾನ, ಇವಾಗ ಹಂಗೆ ಆಗ್ಬಿಟ್ಟಿದೆ. ಪ್ರತಿ ಒಂದು ಮನೇಲೂ 2-3 ಗಾಡಿ ಇದ್ದೇ ಇದೆ. ಯಾರು ನಡ್ಕೊಂಡು ಹೋಗೋಕೆ ಇವತ್ತು ಇಷ್ಟಪಡ್ತಾರೆ?
ಯಾರು ಪಡೋಲ್ಲ.
ಇವನು ಈ ಬೆಂಗಳೂರಲ್ಲಿ ನಡ್ಕೊಂಡು ಹೋಗೋದು ಡೇಂಜರೇ. ಫುಟ್ಪಾತ್ ಮೇಲೆ ಹರಿಸ್ಬಿಟ್ಟಿರ್ತಾರೆ ಜನದ ಮೇಲೆ ಅಲ್ವಾ?
ಹೌದು, ಹ್ಞೂ, ಹೌದು.
ಅಂಥದ್ದು ಎಷ್ಟೋ ಇನ್ಸಿಡೆಂಟ್ಗಳನ್ನ ನಾವು ನೋಡಿದೀವಿ. ಬಟ್ ಇದೆಲ್ಲ ಯಾಕೆ ಹೇಳ್ತಿದ್ದೇನೆ ಅಂದರೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋದಕ್ಕೆ. ಅಂದರೆ ನಾನು ಆವತ್ತು ರಾತ್ರಿ ಒಂಚೂರು ಎಚ್ಚರಿಕೆ ವಹಿಸಿ ಬೇಡ ಅಷ್ಟೊತ್ತಲ್ಲಿ ಏನಕ್ಕೆ ಹೋಗೋದು ಅಂತ ಏನಾದರೂ ಹೋಗಿದ್ದಿದ್ರೆ ಮೇ ಬಿ ನನಗೆ ಒಂದು ದೊಡ್ಡ 4 ತಿಂಗಳು ರೆಸ್ಟ್ ಮಾಡುವಂಥ ಇದು ಇನ್ಸಿಡೆಂಟೇ ನಡೀತಿರ್ಲಿಲ್ಲ ನನಗೆ ನನ್ನ ಲೈಫಲ್ಲಿ, ಆಯಿತಾ?
ಅಮ್ಮ ಬಂದಿದ್ದು ನೋಡ್ಕೊಳಕ್ಕೆ ಇಲ್ಲಿ.
ಅಯ್ಯೋ ಆಮೇಲೆ ಏನಾಯ್ತು ಕೇಳು ನನ್ನನ್ನು. ನಾನು ಹಿಂಗೆ ಬಿದ್ದು ಗಾಡಿ ನನ್ನ ಕಾಲ ಮೇಲೆ ಬಿದ್ದು ಅವರೆಲ್ಲ ಎತ್ತುತ್ತಾ ಇದ್ದಾರೆ, ನನಗೆ ಎಚ್ಚರಿಕೆ ಆಯಿತು. ನೋಡ್ತೀನಿ ಸುತ್ತಮುತ್ತ ಜನ ಇದ್ದಾರೆ.
ಅವ್ರಿಗೆ ಎಷ್ಟೊತ್ತಿಗೆ ಎಚ್ಚರ ಆಗಿರ್ಬೋದು ಅಲ್ಲ.
ಥಿಂಕ್ ಮಾಡು, ಅಂದರೆ ನಾನು ಎಷ್ಟೊತ್ತರೆಗೂ ಅನ್ಕಾನ್ಷಿಯಸ್ ಆಗಿದ್ದೆ ಅಂತ. ಅವರೆಲ್ಲ ಬಂದು ನೀರು ಹಾಕಿದ್ಮೇಲೆ ನಾನು ಎದ್ದಿರ್ತೀನಿ ಮೇ ಬಿ ಅಲ್ವಾ? ಬೀಳೋದಷ್ಟೇ ನಂಗೆ ಗೊತ್ತಿದೆ, ಅವ್ನು ಬಂದು ಹೊಡೆದಿದ್ದಷ್ಟೇ ನಂಗೆ ನೆನಪಿದೆ, ಹಿಂಗೆ ಹಿಂಗೆ ಮುಂದೆ ಹೋಗಿರೋದಷ್ಟೇ ನೆನಪಿದೆ. ನಾನು ಕಂಡುಬಿಡೋಷ್ಟೊಳಗಡೆ ಜನ ಇದ್ದಾರೆ, ಬೈತಾ ಇದ್ದಾರೆ ಆಟೋದವ್ರಿಗೆ, ಹೆಂಗ ಏನು ನೋಡ್ಕೊ ಬರಲಿಲ್ಲ ಹಂಗೆ ಅಂತ ಅವ್ರಿಗೆ ಬೈತಾ ಇದ್ದಾರೆ. ಆಮೇಲೆ ನಾನು ಕಂಡುಬಿಟ್ಟು ನನ್ನನ್ನು ಎಬ್ಬಿಸ್ತಾ ಇದ್ದಾರೆ. ನನಗೆ ಕಾಲು ಹಿಂಗೆ ಇಡೋಕ್ಕಾಗ್ತಿಲ್ಲ, ಸ್ಟ್ರೈಟು ಹಿಂಗಾಗಿದೆ, ನನಗೆ ಫೀಲ್ ಆಗ್ತಿದೆ ಕಟ್ಟಾಗಿರೋದು ಒಳಗಡೆ.
ಫೀಲ್ ಆಗ್ತಿದೆ. ನಾನು ಹೇಳ್ತಿದ್ದೀನಿ, ನನ್ನ ಕಾಲು ಮುರಿದೋಗಿದೆ, ನನಗೆ ಕಾಲು ಹಿಂಗೆ ಇಡೋಕ್ಕಾಗ್ತಿಲ್ಲ. ಪಿಲ್ಲರ್ ಸರಿ ಇದ್ರೆ ತಾನೇ ಬಿಲ್ಡಿಂಗ್ ನಿಂತ್ಕೊಳ್ಳುತ್ತೆ. ಪಿಲ್ಲರ್ ಡೊಂಕಾದ್ರೆ ಹೆಂಗೆ ನಿಲ್ಲುತ್ತೆ? ಕ್ರಾಸಲ್ಲಿ ನಿಂತ್ಕೋಬೇಕು. ನನ್ನನ್ನು ಆಟೋಗೆ ಕೂರ್ಸಕ್ಕೆ ಟ್ರೈ ಮಾಡ್ತಿದ್ದಾರೆ. ನಾನು ಓಪನಾಗಿ ಹೇಳ್ತಾ ಇದ್ದೀನಿ, ತಡ್ಕೊಂತ ಇದ್ದೀನಿ, ಅಮ್ಮ ಆಗ್ತಿಲ್ಲ ಅಂತ. ನನ್ನ ಕಾಲ ಹಿಂಗೆ ಹಿಡ್ಕೊಳ್ಳಿ, ಅದು ಹಿಂಗೆ ಲೊಟ್ ಲೊಟ ಅಂತ ಇದೆ. ನಿಜ ಕಣೋ, ಎಕ್ಸ್ಪೀರಿಯನ್ಸ್ ಮಾಡಿದ್ದು.
ಸರಿ.
ನನ್ನ ಹಾರ್ಟ್ ಇವಾಗಲೂ ಅದನ್ನ ನೆನಪಲ್ಲಿ ಇಟ್ಕೊಂಡಿದೆ. ನನ್ನ ಇನ್ಸೈಡ್ ಏನಾಗಿತ್ತಲ್ವಾ ಫೀಲಿಂಗ್, ನನ್ನ ಹಾರ್ಟ್ ಇನ್ನೂ ಕ್ಯಾಚ್ ಮಾಡಿದೆ.
ಮೊನ್ನೆ ಅದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಅವ್ನ ಪಾಡಿಗೆ ಅವ್ನು ಹೋಗ್ತಿರ್ತಾನೆ ನಿಧಾನಕ್ಕೆ, ಇನ್ನೊಬ್ಬ ಸ್ಪೀಡಾಗಿ ಬಂದು ಅವ್ನಿಗೆ ಎಟ್ಬಿಟ್ಟು ಅವ್ನ ಬೈಕ್ ಅವನ ಮೇಲೆ ಬಿದ್ದು ಈಗ ಫುಲ್ ಮುರ್ದೇ ಹೋಗಿದೆ, ಅಲ್ಲಾಡ್ತಿದೆ ಕಣೆ.
ಅದೇ ಹೇಳ್ತಿರೋದು. ಅಂದರೆ ಗಾಡಿನೂ ಕೂಡ ಬಿಸಿ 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 ಇರುತ್ತೆ, ಅದು ಇಂಜಿನ್ ಬಿಸಿ ಇರುತ್ತೆ, ರನ್ನಿಂಗಲ್ಲಿ ಇರುತ್ತಲ್ವಾ.
ಅದೇ ನೆನಪಾಯ್ತು.
ಅದು ಬಿದ್ದ ತಕ್ಷಣ ಒಂದು ವೇಳೆ ನನ್ನ ಕಾಲು ಕೆಳಗೆ ಹಿಂಗೆ ಕೊಡಲಿಲ್ಲ ಅಂದಿದ್ರೆ ನಾನು ಏನೂ ಆಗ್ತಿರ್ಲಿಲ್ಲ. ಒಂದು ದೊಡ್ಡ ಇದರಿಂದ ನಾನು ಸೇಫ್ ಆಗ್ತಿರ್ತಿದ್ದೆ. ಬಟ್ ಆಗಿದ್ರಲ್ಲಿ ಏನೋ ಒಂದು ಗಂಡಾಂತರ ಕಳೀತು ಅಂತ ನಾನು ಅನ್ಕೊಂತೀನಿ. ಆಗಿದ್ರಲ್ಲಿ ಈಗ ನೋಡಿ, ಎಷ್ಟೋ ಜನ ಹೋಗ್ತಾ ಇರ್ತಾರೆ, ಬಿದ್ದ ತಕ್ಷಣ ಹಂಗೆ ಪ್ರಾಣ ಕಳ್ಕೊಬಿಟ್ಟಿರ್ತಾರೆ. ಬಿಡ್ತು ಬಿಡ್ತು ಆಯಿತಾ. ಆದರೆ ಎಲ್ಲೋ ಒಂದು ಕಡೆ ಭಗವಂತ ಇನ್ನೂ ಒಂದಷ್ಟು ದಿನ ಬದುಕು ಅಂತ ಹೇಳಿ ನನಗೆ ಜೀವ ಕೊಟ್ಟಿದ್ದಾನೆ, ಏನೇಳು ಜೀವನ ಕೊಟ್ಟಿದ್ದಾನೆ. ಮತ್ತೆ ಅದಕ್ಕೆ ನಾನು ನಿಜವಾಗ್ಲೂ ಥ್ಯಾಂಕ್ಫುಲ್ ಆಗಿರ್ತೀನಿ ಆ ಶಿವಪ್ಪಂಗೆ ನಿಜವಾಗ್ಲೂ.
ನಿಜವಾಗ್ಲೂ ಲಟ ಲಟ ಅಂತ ದುಡ್ಡಿದ್ಯಾ.
ಹ್ಞೂ, ಹೇಳ್ತಾ ಇಲ್ವಾ. ಆಮೇಲೆ ಆಸ್ಪತ್ರೆ ಕರ್ಕೊಂಡು ಹೋದ ತಕ್ಷಣ ನನ್ನ ಅದೃಷ್ಟಕ್ಕೆ ಆಟೋದವರೇ ಕರ್ಕೊಂಡೋದ್ರು ನನ್ನ.
ಅವ್ರು ಯಾರು?
ಹೌದು, ನನ್ಗೆ ಯಾರು ಗುದ್ದಿದ್ರಲ್ವಾ ಅವರೇ ನನ್ನ ಕರ್ಕೊಂಡೋದ್ರು ಆಸ್ಪತ್ರೆಗೆ. ಕರ್ಕೊಂಡೋಗಿ ಅವ್ರು ಭಯದಲ್ಲೇ ಇದ್ರು, ನಾನೆಲ್ಲ ಕಂಪ್ಲೇಂಟ್ ಮಾಡಿಬಿಡ್ತೀನಿ ಹಾಗೆ ಹಿಂಗೆ ಅಂತ. ಬಟ್ ನಂದು ತಪ್ಪಿತ್ತು, because ನಾನು ಕಲಿತಾ ಇದ್ದವಳು, ನಾನು ಕಂಟ್ರೋಲ್ ಮಾಡಿದ್ದಿದ್ರೆ ಮೇ ಬಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೋಗ್ಬಿಟ್ಟಿರೋದು. ನಾನು ಅಷ್ಟೊತ್ತಲ್ಲಿ ಹೋಗ್ಬಾರ್ದಿತ್ತು ಎಲ್ಲ ಯೋಚನೆ ಮಾಡಿ ನಾನು ದೇವರನ್ನ ಹೇಳ, ಅಣ್ಣ ನೀವು ಹೊರಡಿ ಅಂದೆ. ವೀಲ್ ಚೇರ್ ಇತ್ತು, ನನ್ನ ತಮ್ಮನ ಕರ್ಸ್ಕೊಂಡೆ ಅಷ್ಟೊತ್ತಿಗೆ. ಅವನಿಲ್ಲೇ ಇರೋದು, ಇದ್ದಿದ್ದು ಎಲ್ಲಿ ತಾವರೆಕೆರೆಯಲ್ಲಿ ಗೊಲ್ಲರಟ್ಟಿ ಬರುತ್ತಲ್ಲ ಅಲ್ಲಿ ಇದ್ದಿದ್ದು. ಸೊ ಅದರಿಂದ ಇಮಿಡಿಯೇಟ್ ಅವನಿಗೆ ಫೋನ್ ಮಾಡಿ ಅವನು ಅವ್ನ ಫ್ರೆಂಡ್ಸ್ ಎಲ್ಲ ಬಂದರು ಆಸ್ಪತ್ರೆ ಹತ್ರ. ಅಷ್ಟೊತ್ತಿಗೆ ನನ್ನ ಒಳಗಡೆ ಹಾಕಿ ಎಕ್ಸ್ರೇ ರೂಮಲ್ಲೆಲ್ಲ ನೋಡ್ತಾಯಿದ್ರು. ಎಕ್ಸ್ರೇ ರೂಮಲ್ಲಿ ನೋಡ್ತಾಯಿದ್ರು. ನಾನು ಆಟೋದವ್ರಿಗೆ ಹೇಳಿದೆ, ನೀವು ಹೊರಡಿ ಅಣ್ಣ ಅಂದೆ. ನಾನೇ ಅಂದೆ, ಅಂದರೆ ನಾನು ನಾರ್ಮಲಾಗಿ ಮಾತಾಡ್ತಾ ಇದ್ದೀನಿ, ಆಗ್ತಿಲ್ಲ ಅಂತ ನನಗೆ ಗೊತ್ತು, ನೋವು ತಿಂತಾ ಇದ್ದೀನಿ.
ಅವ್ರೇನು ದುಡ್ಡನ್ನು ಕೊಟ್ರಾ?
ಇಲ್ಲ ಇಲ್ಲ, ಏನೂ ಇಲ್ಲ. ನಾನೇ ಅವ್ರಿಗೆ thanks ಹೇಳಿದೆ, ಸಾರಿ ಅಣ್ಣ, ನಾನೇ ಸಾರಿ ಹೇಳಿದೆ. ಅವ್ರು ಯಾರು ಕುಡ್ದಿರ್ಲಿಲ್ಲ, ಏನೂ ಇರಲಿಲ್ಲ ಆಯಿತಾ. ಆಮೇಲೆ ನೀವು ಹೊರಡಿ ಅಂತ ಅವ್ರಿಗೆ ಹೊರಡಿಸಿ ಆಮೇಲೆ ನನ್ನ ಆಸ್ಪತ್ರೆ ಕರ್ಕೊಂಡೋದ್ರು. ಆಸ್ಪತ್ರೆ ಕರ್ಕೊಂಡೋಗಿ ಎಕ್ಸ್ರೇ ರೂಮಲ್ಲಿ ಕೂರಿಸಿದ್ರು. ನನಗೆ ಆಗ್ತಿಲ್ಲ ಕಣೋ ತಗೋ. ಆವಾಗ ಶುರುವಾಯಿತು ಯುದ್ಧ ನನಗೂ ನನ್ನ ಕಾಲ್ ಜೊತೆಗೆ. ನಾವು ಜಸ್ಟ್ ಒಂದು ಕುಯ್ಕೊಂಡ್ರೆ ನೋವು ತಡಿಯಲ್ಲ, ಬೋನ್ ಬ್ರೇಕ್ ಆಗೋದಿದೆಯಲ್ಲ, ಜೀವ ಹೋಗಿ ಬಂದಂಗೆ. ನಿಜವಾಗ್ಲೂ ಒಂದು ತಾಯಿ ಮಗುನ ಹೆಂಗೆ ಹೇರ್ತಾಳೋ ಅದ್ರ ಡಬಲ್ ಪೇಯ್ನ್ ಇರುತ್ತೆ ಬೋನ್ ಕ್ರ್ಯಾಕ್ ಆಗೋದು. ಪುನರ್ಜನ್ಮ ಅಂತ ಹೇಳ್ಬೇಕು, ಅದನ್ನ ತಡೆಯೋ ಕೆಪಾಸಿಟಿ ಇರ್ಬೇಕು ನಮಗೆ ಫಸ್ಟ್ ಆಫ್ ಆಲ್. ಆಮೇಲೆ ಬಂದರು ಡಾಕ್ಟ್ರು ನೋಡಿದ್ರು, ಎಲ್ಲೆಲ್ಲಿ ಗೊತ್ತಾಗಿದ್ದು, ಇಲ್ಲಿ ಫ್ರ್ಯಾಕ್ಚರ್ ಆಗಿತ್ತಾ ಫುಲ್ ಈ ಬೋನಲ್ಲಿ ಇಲ್ಲಿ.
ಅದು ಮುರ್ದೋಗಿದೆ.
ಕೇಳಿದ್ರಲ್ಲ ನನ್ನ ಫ್ರೆಂಡ್ ಯಾವ ರೀತಿಯಾಗಿ ಅವಳು ಸ್ಟೋರಿ ಹೇಳ್ತಾ ಇದ್ದಾಳೆ ಅಂತಂದು. ಮಿನಿಮಮ್ ನಾವು ಒಂದು 30ರಿಂದ 40 ನಿಮಿಷ ನಾವು ಆ ಸ್ಟೋರೀಸ್ ಕೇಳ್ತಾ ಇದ್ದೆ ನಾನು, ಯಾವ ರೀತಿಯಾಗಿ ಆಯಿತು, ಹೇಗಾಯಿತು ಅಂತಂದು. ಸೊ ಇದು ಆಲ್ಮೋಸ್ಟ್ ತುಂಬ ಲಾಂಗ್ ಆಗುತ್ತೆ ವಿಡಿಯೋ ಅಂದ್ಕೊಂಡು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾರು ಕೂಡ ಮಿಸ್ ಮಾಡದೆ ಒಂದು ವ್ಲಾಗ್ನ ನೋಡಿ, ತುಂಬಾ ಯೂಸ್ ಆಗುತ್ತೆ ಯಾವ ರೀತಿಯಾಗಿ ಸೇಫಾಗಿರಬೇಕು ಅಂತ.